ನನ್ನೆಲ್ಲ ಸ್ನೇಹಿತರಿಗೆ ನಮಸ್ಕಾರಗಳು. ಕನ್ನಡ ಸಾಹಿತ್ಯ ಚರಿತ್ರೆ ಎಂಬ ಪುಸ್ತಕ ರಂ. ಶ್ರೀ ಮುಗಳಿ ಅವರದು. ಅದರಲ್ಲಿ ಪ್ರಕರಣ ನಾಲ್ಕು ಕನ್ನಡ ಸಾಹಿತ್ಯೋದಯ ಮತ್ತು ಇತರ ಆಧಾರಗಳು ಎಂಬ ವಿಷಯವಾಗಿ ಈ ಮೂಲಕ ತಿಳಿಯುವಂಥದ್ದು. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ನಾವು ಸಾಹಿತ್ಯದ ಉದಯಕ್ಕೆ ಕಾರಣ ಏನು, ಹಾಗೆ ಸಾಹಿತ್ಯೋದಯ ಬಗ್ಗೆ ತಿಳಿಸುವಂಥ ಅವಶೇಷಗಳು ಯಾವ್ಯಾವು, ಆಮೇಲೆ ಶಾಸನಗಳು ಯಾವ್ಯಾವು, ಆ ಕೃತಿಗಳು ಯಾವ್ಯಾವು ದೊರಕಿವೆ, ಇವುಗಳೆಲ್ಲವನ್ನು ನಾವು ಈಗಾಗಲೇ ನೋಡಿರುವಂಥದ್ದು. ಇನ್ನು ಮುಂದುವರೆದು ಇತರ ಗ್ರಂಥಗಳಾಗಿ ನಾವು ನೋಡೋದಾದರೆ, ಮೊದಲನೇದಾಗಿ ಆ ಕವಿರಾಜ ಮಾರ್ಗದ ಮುಂದಣ ಕಾಲದಲ್ಲಿ ಕೆಲವು ಗ್ರಂಥಗಳಿಂದ ಕೆಲ ಮಟ್ಟಿಗೆ ಪ್ರಾಚೀನ ಸಾಹಿತ್ಯದ ಸುಳಿವು ಅಂತ ಅನ್ನುವಂಥದ್ದು ನಮಗೆ ತಿಳಿದು ಬರುವಂಥದ್ದು. ಆ ಆದಿಕವಿ ಪಂಪ ತನ್ನ ಆಗ ಕಾವ್ಯದಲ್ಲಿ ಅಂದರೆ ಹೇಳ್ತಾನೆ, ಪಂಪ ಭಾರತದಲ್ಲಿ ಕೊನೆ ಕೊನೆಗೆ ಹೇಳ್ತಾನೆ, ಮುನ್ನಿನ ಕಬ್ಬಮೆಲ್ಲ ಮಿಕ್ಕಿ ಮೆಟ್ಟಿದವು ಸಮಸ್ತ ಭಾರತಮಂ ಆದಿಪುರಾಣ ಮಹಾಪ್ರಬಂಧಮಂ ಎಂದಿದ್ದಾನೆ. ತನಗಿಂತ ಮುನ್ನಿನ ಕಾವ್ಯಗಳನ್ನು ಪಂಪ ಭಾರತ ಆದಿಪುರಾಣಗಳು ಅವುಗಳನ್ನು ಸೋಲಿಸಿ ಮೀರಿದವು ಎಂಬ ಪಂಪನ ಎಮ್ಮಾತು ಪಂಪಪೂರ್ವ ವಾಗ್ಮಯಕ್ಕೆ ಸೂಚಿ ಆಗಿರುವಂಥದ್ದು. ಕವಿರಾಜ ಮಾರ್ಗ ಹಾಗೂ ಪಂಪ ಕಾವ್ಯ ಈ ನಡುವಿನ ಕಾಲದಲ್ಲಿ ಗುಣನಂದಿ, ಒಂದನೆಯ ಗುಣವರ್ಮ, ಅಸಗ ಈ ಕೆಲವರಲ್ಲದೆ ಬೇರೆಯವರಿಂದ ಪದ್ಯಕಾವ್ಯ ಅನ್ನುವಂಥದ್ದು ನಿರ್ಮಾಣ ಆಗಿಲ್ಲ ಎಂದು ಇಲ್ಲಿ ನಮಗೆ ಸ್ಪಷ್ಟವಾಗಿ ತಿಳಿಯುವಂಥ ಒಂದು ವಿಚಾರ. ಹಾಗೆ ಮುಂದುವರೆದು ನಾವು ನೋಡೋದಾದರೆ, ಕತೆ ಪಿರಿದಾದೊಡಂ ಕತೆಯ ಮೇಗಿಡಲೀಯದೆ ಮುಂ ಸಮಸ್ತ ಭಾರತಮಂ ಪೂರ್ವಮಾಗಿಸಲೆ ಪೆಟ್ಟಿ ಕವೀಶ್ವರಿಲ್ಲಂ ವರ್ಣಕಂ ಕತೆಯೋಳ್ ಒಡಂಬಡಂ ಪೆಡೆಯೇ ಪೇಳ್ವಡೆ ಪಂಪನೇ ಪೇಳ್ದುಂ ಎಂಬ ಉಕ್ತಿಯಿಂದ ಮಾತ್ರ ಪಂಪನಿಗಿಂತ ಮುಂಚೆ ಬೇರೆ ಬಗೆಯಲ್ಲಿ ಬರೆದ ಕನ್ನಡ ಭಾರತಗಳು ಇದ್ದವು ಎಂಬ ಊಹೆಗೆ ಇದು ಒಂದು ನಮಗೆ ಊಹೆ ಮಾಡುವುದಕ್ಕೆ ಸಾಧ್ಯವಾಗಿ ಇರುವಂಥದ್ದು. ಹಾಗೆ ಗುಣವರ್ಮನ ಹರಿವಂಶವು ಜೈನ ಸರಣಿಯ ಭಾರತ ಕಥೆಯನ್ನು ಒಳಗೊಂಡಿರಬಹುದು ಎಂಬ ಅಂಶ ನಮಗೆ ತಿಳಿಯುತ್ತದೆ. ಹಾಗೆಯೇ ನಾಗಚಂದ್ರನ ಆ ಪಂ ಅಭಿನವ ಪಂಪ ಎಂದು ಕೂಡ ಅವನನ್ನು ಕರೆಯಲಾಗ್ತದೆ. ಅವನು ತನ್ನ ರಾಮಾಯಣದ ಪೀಠಿಕಾ ಭಾಗದಲ್ಲಿ ಉಪದೇಶಂಗೈದು ಕಾವ್ಯಚಲದಿಂ ಅಖಿಲ ಧರ್ಮಗಳಮಂ ಲೋಕಮಂ ಧರ್ಮಪಥ ಪ್ರಸ್ಥಾನದೊಳ್ ಯೋಜಿಸಿ ಪರಮ ಪುರಾಣಗಳಂ ಪೇಳ್ದು ಕಲ್ಪಾತ ಪರೀತ ಖ್ಯಾತಿಯಂ ತಾಳಿದ ಪರಮ ಕವಿಜ್ಯೇಷ್ಠರಾದರ್ ಎಂದು ಕೈವಾರಿಸಿದ ಕವಿಜ್ಯೇಷ್ಠರು ಸಂಸ್ಕೃತ ಕನ್ನಡ ವಾಗ್ಮಯದಲ್ಲಿ ಜೈನ ಪುರಾಣಗಳನ್ನು ಕಾವ್ಯಮಯವಾಗಿ ಬರೆದರೆಂಬುದು ಸ್ಪಷ್ಟವಾಗಿದೆ. ಅಂದರೆ ಸಂಸ್ಕೃತದಲ್ಲಿ ಜನಸೇನ, ಗುಣಭದ್ರ ಇವರು ಇರುವಂತೆ ನಮ್ಮ ಕನ್ನಡದಲ್ಲಿ ಕೂಡ ಪಂಪ, ಪನ್ನ, ರನ್ನರು ಇವ ಇವರನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ಇವರನ್ನು ರತ್ನತ್ರಯರು ಎಂದು ನಾವು ಕರೆಯಲಾಗ್ತದೆ.
ದೇವಚಂದ್ರನ ರಾಜಾವಳಿ ಕಥೆ ನಂತರ ದೊರೆಯುತ್ತದೆ. ಇದರ ಕಾಲ ಹದಿನೆಂಟು ನೂರ ಮೂವತ್ತು ಎಂಟು. ಈ ರಾಜಾವಳಿ ಕಥೆಯಲ್ಲಿ ನಲವತ್ತೆಂಟು ಸಾವಿರ ಗ್ರಂಥ ಸಂಖ್ಯೆಯುಳ್ಳ ಚೂಡಾಮಣಿ ವ್ಯಾಖ್ಯಾನವನ್ನು ತುಂಬಲೂರಾಚಾರ್ಯನು ಕನ್ನಡದಲ್ಲಿ ಮಾಡಿದನೆಂದು ತಿಳಿದಿದೆ. ಅದೇನೇ ಇದ್ರ ಪದ ಸಂಖ್ಯೆಯಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸವಿದ್ದರೂ ಕೂಡ ತುಂಬಲೂರಾಚಾರ್ಯರು ಬರೆದ ಚೂಡಾಮಣಿ ವ್ಯಾಖ್ಯಾನವೇ ಈಗಾಗಲೇ ಭಟ್ಟಕಳಂಕ ಮೊದಲೇ ಒಂದು ಈ ಚೂಡಾಮಣಿಯನ್ನ ಗ್ರಂಥದ ಬಗ್ಗೆ ಹೇಳಿದ್ದ ಆ ಕುರಿತಾಗಿಯೂ ಕೂಡ ನಾವು ಗಮನಿಸಬಹುದು. ಸಂಸ್ಕೃತ ಕವಿ ದಂಡಿಯಿಂದ ಸ್ತುತವಾದ ಚೂಡಾಮಣಿಯ ಕರ್ತು ಶ್ರೀವರ್ಧದೇವ ಮತ್ತು ತುಂಬಲೂರಾಚಾರ್ಯ ಇವರಿಬ್ಬರು ಒಂದೇ ಎಂಬ ಅಭಿಪ್ರಾಯ ಮೊದಲಿಗೆ ಇತ್ತು. ತದನಂತರದ ದಿನಗಳಲ್ಲಿ ಅದು ಅವರಿಬ್ಬರು ಬೇರೆ ಬೇರೆ ಚೂಡಾಮಣಿ ಕರ್ತು ಆಗಿದ್ದಾರೆ ಎಂದು ತಿಳಿದು ಬರಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ಹಾಗೆ ಕನ್ನಡದ ಚೂಡಾಮಣಿ ಅಂತ ನೋಡೋದಾದರೆ ಅದೊಂದು ವ್ಯಾಖ್ಯಾನ ಗ್ರಂಥ ಆಗಿರುವಂಥದ್ದು. ಅದನ್ನು ತುಂಬಲೂರಾಚಾರ್ಯರು ರಚನೆ ಮಾಡಿದರೆ, ಅದೇ ರೀತಿಯಾಗಿ ಇನ್ನೊಂದು ಶ್ರೀವರ್ಧದೇವನ ಚೂಡಾಮಣಿ ಅನ್ನುವಂಥದ್ದು ತಮಿಳು ಕಾವ್ಯವಾಗಿ ಇರುವಂಥದ್ದು. ತುಂಬಲೂರಾಚಾರ್ಯನ ಕಾಲದಲ್ಲಿಯೇ ಇದ್ದ ಶ್ಯಾಮಕುಂದಾಚಾರ್ಯನ ಸರಿಸಮಾನ ಕಾಲದಲ್ಲಿ ಇರುವಂಥವರು ಪ್ರಾಕೃತ, ಸಂಸ್ಕೃತ ಹಾಗೂ ಕರ್ನಾಟಕ ಭಾಷೆಯಲ್ಲಿ ಪ್ರಾಕೃತವನ್ನು ರಚಿಸಿದನೆಂದು ತಿಳಿದು ಬರುವಂಥದ್ದು. ಹಾಗೆಯೇ ಇನ್ನೊಬ್ಬರು ಸೈಗೊಟ್ಟ ಶಿವಮಾರ, ಇವರ ಕಾಲ ಸುಮಾರು ಎಂಟುನೂರು. ಇವ ಒಬ್ಬ ಗಂಗರಾಜ ಎಂಟು ಪದ್ಯಗಳಲ್ಲಿ ಗಜಹಸ್ತ ಎಂಬ ಗಜಾಷ್ಟಕ ಎಂಬುದನ್ನು ಕನ್ನಡದಲ್ಲಿ ಬರೆದಿರಬೇಕು ಎಂದು ಒಂದು ಶಾಸನದಿಂದ ನಮಗೆ ತಿಳಿದು ಬರುತ್ತದೆ. ಅವನ ಚರಿತ್ರೆಯಿಂದ ಅವನು ಮಹಾಶೂರನು, ಅನೇಕ ಶಾಸ್ತ್ರ ಪಂಡಿತನು, ನಾಟ್ಯ ನಿಪುಣನು, ತ್ರಿಭಾಷಾ ಕವಿಯೂ ಆಗಿದ್ದ ಎಂದು ಶಾಸನದಿಂದ ಅವನ ಬಗ್ಗೆ ನಮಗೆ ತಿಳಿದು ಬರುವಂತಹ ವಿಚಾರಗಳು, ಮಾಹಿತಿ. ಹಾಗೆ ಮುಂದೆ ನೋಡೋದಾದರೆ ಕರೇಣುಭೂಯತಿಗಳಿಂದ ವ್ಯಾಖ್ಯಾತವಾದ ರೀತಿಯಲ್ಲಿ ಅವನ ಬರೆದಂತಹ ಗಜಾಷ್ಟಕವು ಪ್ರೌಢ ಕೃತಿ ಎಂದು ಪರಿಗಣಿಸಲಾಗಿದೆ. ಇಷ್ಟೇ ಅಲ್ಲ, ಅದು ಓವನಿಗೆ ಒನಕೆವಾಡು ಆಗಿಯೂ ಕೂಡ ಜನಪ್ರಿಯವಾಗಿರುವಂಥದ್ದು. ಈ ಶಿವಮಾರನ ಅಷ್ಟಕವು ಕನ್ನಡದಲ್ಲಿಯ ಮೊದಲನೆಯ ಅಷ್ಟಕವಾಯಿತು ಎಂಬುದು ನಿಜ. ಅದೊಂದೇ ಕನ್ನಡ ಅಷ್ಟಕಗಳಲ್ಲಿ ಲೌಕಿಕ ಕೃತಿ ಎಂಬುದು ಗಮನಿಸಬೇಕಾಗಿರುವಂಥದ್ದು. ಈ ಗಜಾಷ್ಟಕವು ಎಂಟು ಪದ್ಯಗಳ ಕೃತಿಯಾಗಿರದೆ ಎಂಟು ಅಧ್ಯಾಯಗಳಿಂದ ಕೂಡಿರುವ ಗ್ರಂಥ. ಎಂಟು ಗಣಗಳಿರುವ ಅಥವಾ ಪಾದಗಳಿರುವ ಪದ್ಯಗಳಿಂದ ಕೂಡಿರುವಂಥದ್ದು ಈ ಗಜಾಷ್ಟಕವೆಂಬುದು ಕೃತಿ. ಕ್ರಿಸ್ತಶಕ ಎಂಟನೇ ಶತಮಾನದಲ್ಲಿ ಓವನಿಗೆ ಒನಕೆವಾಡುಗಳು ಇದ್ದವು ಎಂಬ ಇದ್ದವು ಎಂಬುದಕ್ಕೆ ಸಂದರ್ಭಗಳು ನಮಗೆ ತಿಳಿಸ್ತಕ್ಕಂಥ ಮಾಹಿತಿಗಳು ಕೂಡ ಇದ್ದಾವೆ.
ಒನಕೆವಾಡು ಅನ್ನುವಂಥದ್ದು ಇದೊಂದು ಕುಟ್ಟುವ ಹಾಡು ಎಂದು. ಹಾಗೆ ಓವನಿಗೆ ಅಂದರೆ ಏನು ಅನ್ನೋದು ನೋಡೋದಾದರೆ ಓವಿ ಎಂಬ ಪದ ಪದ್ಯ ಅನ್ನುವಂಥದ್ದು ಮರಾಠಿಯಲ್ಲಿ ಪ್ರಸಿದ್ಧವಾಗಿರುವಂಥದ್ದು. ಮರಾಠಿ ಗಾದೆಗಳಲ್ಲಿ ಬೀಸುವಾಗ ಓಮಿಯ ಅಂತಕ್ಕಂಥದ್ದು ನೆನಪಾಗುತ್ತೆ. ಹಾಗೆ ನೋಡೋದಾದರೆ ಬೀಸುವ ಹಾಡು ಎಂಬ ಅರ್ಥವು ಅದಕ್ಕೆ ಇದೆ ಎಂದು ಹೇಳಬಹುದು. ಅಂದರೆ ಓಮನಿಗೆ ಎನ್ನುವುದು ಬೀಸುವ ಹಾಡು, ಹಾಗೆ ಒನಕೆವಾಡು ಅನ್ನುವುದು ಕುಟ್ಟುವ ಹಾಡು ಎಂದು ಇಲ್ಲಿ ನಮಗೆ ಸ್ಪಷ್ಟವಾಗಿ ತಿಳಿಯುವಂಥದ್ದು. ಹೀಗೆ ಈ ಎರಡೂ ಸೇರಿ ಬೀಸುವ ಕುಟ್ಟುವ ಹಾಡು ಎಂದು ಅರ್ಥವಾಗುವಂಥದ್ದು. ಓವನಿಗೆ ಅಂದರೆ ಕೇರುವ ಬೀಸುವ ಹಾಡು ಎಂದು ಪ್ರೊಫೆಸರ್ ಗೋ ಕುಲಕರ್ಣಿ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಂದುವರೆದು ಕವಿರಾಜ ಮಾರ್ಗಕ್ಕೆ ಸುಮಾರು ಸಮಕಾಲೀನವಾಗಿ ಎಂಟುನೂರ ನಲವತ್ನಾಲ್ಕರಿಂದ ಎಂಟುನೂರ ಎಂಬತ್ತೆಂಟು ಈ ಇದರ ಅವಧಿಯಲ್ಲಿ ಗುಣಗಾಂಕಿಯಂ ಎಂಬ ಕನ್ನಡ ಛಂದೋಗ್ರಂಥವು ರಚಿತವಾಗಿರಬೇಕು. ತಮಿಳು ಛಂದೋಗ್ರಂಥದಿಂದ ತಿಳಿಯುತ್ತದೆ ಈ ವಿಚಾರ. ಈ ಗ್ರಂಥ ಉಪಲಬ್ಧ ಆಗಿಲ್ಲ. ತದನಂತರ ಸುಮಾರು ಹನ್ನೊಂದನೇ ಶತಮಾನದ ಶತಮಾನದವನಾದಂತಹ ಜಯಕೀರ್ತಿ ತನ್ನ ಛಂದೋನುಶಾಸನ ಎಂಬ ಸಂಸ್ಕೃತ ಗ್ರಂಥದಲ್ಲಿ ಕನ್ನಡ ಛಂದಸ್ಸನ್ನು ಕುರಿತು ಲಕ್ಷಣ ಹೇಳುವಾಗ ಸುಮಾರು ಎಷ್ಟು ಇಪ್ಪತ್ತು ಜನ ಛಂದಸ್ಸು ಶಾಸ್ತ್ರಜ್ಞರನ್ನು ಕೂಡ ಅವನು ಹೆಸರಿಸುವಂಥದ್ದು. ಅವರಲ್ಲಿ ಕೆಲವರು ಪ್ರಾಚೀನರು, ಕನ್ನಡ ಗ್ರಂಥಕಾರರು ಆಗಿರಬಹುದು. ಕರ್ನಾಟಕ ವಿಷಯ ಭಾಷಾ ಜಾತಿಯನ್ನು ವಿವರಿಸಿದ ಏಳನೆಯ ಅಧಿಕಾರದಲ್ಲಿ ಪ್ರಭುಶೇನಿಯ ಎಂಬ ಗ್ರಂಥಕಾರನ ಹೆಸರು ಕೂಡ ಬರುವಂಥದ್ದು. ಇವನೊಬ್ಬನಾದರೂ ಕನ್ನಡಿಗನು ಆಗಿರಬಹುದು ಅನ್ನುವಂಥದ್ದು ಕೂಡ ಸಂಭವ ಇದೆ ಎಂದು ಕವಿಚರಿತಕಾರರು ಊಹೆಯನ್ನು ಮಾಡಿರುವಂಥದ್ದು. ಇನ್ನು ಕನ್ನಡ ಗ್ರಂಥಗಳಲ್ಲಿ ಅಸಗನ ಕರ್ನಾಟಕ ಕುಮಾರ ಸಂಭವ, ಅಲಂಕಾರ, ಕರ್ನಾಟಕ ಮಾಲತಿ ಮಾಧವ, ಕರ್ನಾಟೇಶ್ವರ ಕಥಾ, ಗೋಗ್ರಹ, ಮಹಾರದೇವತಾಸ್ತವ, ಶೃಂಗಾರಪಿಂಡ ಕಾವ್ಯ, ಚೂಡಾಮಣಿ ಎಂಬುದು ಜಯಕೀರ್ತಿಯು ಉಲ್ಲೇಖಿಸಿರುವಂಥದ್ದು. ಚೂಡಾಮಣಿ ಸುಮಾರು ಹನ್ನೊಂದನೇ ಶತಮಾನದ ಕನ್ನಡ ಕವಿ ಕಂದರ್ಪನ ಗ್ರಂಥವಾಗಿರಬೇಕು ಅಂತೇಳಿ ಡಿ ಎಲ್ ನರಸಿಂಹಾಚಾರ್ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಒಡ್ಡಾರಾಧನೆ ಬಗ್ಗೆ ನೋಡಿದ್ರೆ, ಈ ಒಡ್ಡಾರಾಧನೆ ಎಂಬ ಗದ್ಯ ಗ್ರಂಥವು ಕನ್ನಡ ಸಾಹಿತ್ಯದ ಅಪೂರ್ವ ಸಂಪತ್ತು ಅಂತಂದೇ ಹೇಳಬಹುದು. ಅದರಲ್ಲಿ ಉತ್ಕೃಷ್ಟವಾದ ಸಂಸ್ಕೃತ ಪ್ರಾಕೃತ ಪದ್ಯಗಳ ಮೂಲವನ್ನು ಶೋಧಿಸಿ ಭಾಷಾ ಶೈಲಿಯನ್ನು ಗಮನಿಸಿ ಅದು ಕ್ರಿಸ್ತಶಕ ಒಂಬತ್ತನೇ ಶತಮಾನದ ತರುವಾಯ, ಅಂದರೆ ಬಹುಶಃ ಹನ್ನೊಂದನೇ ಶತಮಾನದಲ್ಲಿ ರಚಿತವಾದದ್ದು ಎಂದು ಉಪಾಧ್ಯಾಯ ಅವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಕ್ರಿಸ್ತಶಕ ಒಂಬತ್ತನೇ ಶತಮಾನದ ತರುವಾಯ, ಅಂದರೆ ಪದಪ್ರಯೋಗಗಳ ಆಧಾರದ ಮೇಲೆ ಬಹುಶಃ ಕ್ರಿಸ್ತಶಕ ಒಂಬೈನೂರ ಇಪ್ಪತ್ತರಲ್ಲಿ ಅದು ರಚಿತವಾಗಿರಬೇಕೆಂದು ಡಿ ಎಲ್ ನರಸಿಂಹಾಚಾರ್ಯರು ತಮ್ಮ ನಿರ್ಣಯವನ್ನು ತಿಳಿಸಿದ್ದಾರೆ. ಹಾಗೆ ಒಡ್ಡಾರಾಧನೆಯಲ್ಲಿ ತೀರಾ ಹಳೆಯದು ಎನ್ನಬಹುದಾದ ಕೆಲವು ವಿಶೇಷ ಪ್ರಯೋಗಗಳು ಕಂಡುಬರುವುದರಿಂದಲೂ ಕವಿರಾಜ ಮಾರ್ಗದಲ್ಲಿ ಹೇಳಿದ ಸಮ್ಮಿಶ್ರ ಗದ್ಯ ಕಥೆಯ ಲಕ್ಷಣಕ್ಕೆ ಅದು ಸರಿ ಹೋಗುವುದರಿಂದಲೂ ಅದು ಕ್ರಿಸ್ತ ಶಕ ಆರನೇ ಶತಮಾನಕ್ಕಿಂತ ಈಚೆಯದಲ್ಲ ಎಂದು ಅದಕ್ಕೆ ಹಿಂದೆಯೇ ರಚಿತವಾಗಿರಬೇಕೆಂದು ಗೋವಿಂದ ಪೈ ಅವರು ಸವಿವರವಾಗಿ ತೋರಿಸಿರುವಂಥದ್ದು.
ಹಾಗೆ ಸಮಂತಭದ್ರನು ಬಯಲುಸೀಮೆಯ ಉಕ್ಕರಿಯಲ್ಲಿ ಹುಟ್ಟಿ ಮನಗೊಳಿ ಮಣುವಕ ಹಳ್ಳಿಯಲ್ಲಿ ತಪಸ್ಸು ಮಾಡಿದನೆಂದು ಹತ್ತೊಂಬತ್ತನೇ ಶತಮಾನದಲ್ಲಿ ರಚಿತವಾದ ದೇವಚಂದ್ರನ ರಾಜಾವಳಿ ಕಥೆಯಲ್ಲಿ ಹೇಳಿರುವಂಥದ್ದು. ಪ್ರಭಾಚಂದ್ರನ ಆರಾಧನಾ ಕಥಾಕೋಶದಲ್ಲಿ ಅವನು ಕಾಂಚಿ ನಿವಾಸಿ ಎಂದು ಈ ದೇವಚಂದ್ರನ ಆಧಾರಗಳು ಪ್ರಾಚೀನವು ನಂಬತಕ್ಕವು ಎಂದಾದರೆ ಮಾತ್ರ ಸಮಂತಭದ್ರನು ಖಂಡಿತವಾಗಿ ಕನ್ನಡಿಗನು ಎಂದು ಹೇಳಬಹುದು. ಕವಿ ಪರಮೇಷ್ಠಿಯ ದೇಶ ವಿಚಾರ ತಿಳಿದೇ ಇರುವಂಥದ್ದು. ಪೂಜ್ಯಪಾದನು ಕರ್ನಾಟಕದ ಕೊಳ್ಳೆಗಾಲದವನು ಎಂದು ರಾಜಾವಳಿ ಕಥೆಯಿಂದ ನಮಗೆ ಅಸ್ಪಷ್ಟ ಮಾಹಿತಿ ತಿಳಿದುವ ತಿಳಿಯುವಂಥದ್ದು. ಇದಿಷ್ಟು ರಂ. ಶ್ರೀ ಮುಗಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಪ್ರಕರಣ ನಾಲ್ಕರಲ್ಲಿ ಬರುವಂಥ ಇತರ ಗ್ರಂಥಗಳ ಬಗ್ಗೆ, ಕನ್ನಡ ಸಾಹಿತ್ಯದ ಉದಯ ಮತ್ತು ಕಾಲಾವಧಿಯ ಬಗ್ಗೆ ತಿಳಿಸುವಂಥದ್ದನ್ನು ನಾವು ನೋಡಬಹುದಾಗಿದೆ. ಎಲ್ರಿಗೂ ಧನ್ಯವಾದಗಳು.